ಅದು ಅಂತೇಳಿ ಅದು ಹಂಗೆ ನನ್ನೇ ದೃಷ್ಟಿಗೂಡಿ ನೋಡ್ತಾ ಇತ್ತು. ನಾನು ಕೈ ಕಾಲು ಏನು ಅಲ್ಲಾಡಿಸೋಕ್ಕೂ ಹೋಗ್ಲಿಲ್ಲ. ಎಲ್ಲ ಪುನಃ ಹಾರಿ ಕಬ್ಬಿನ ಗದ್ದೆಗೆ ನುಗ್ತು.
ಮುಡ್ಲಪ್ಪ ಅವರು ಹಾಸ್ಪಿಟಲ್ ಇರ್ತಾರೆ, ರಿಕವರ್ ಆದ್ರು.
ಅವ್ರನ್ನ ಆಗ ಹಾಸ್ಪಿಟ್ಲಿಗೆ ತಗೊಂಡು ಹೋಗಿ ಆಯಿತು. ಹಾಂ, ರಿಕವರಿ ಆದರು. ಸುಮಾರು ಟೈಮ್ ಬೇಕಾಗಿತ್ತು. ಸೆಪ್ಟಿಕ್ ಅದು ಇದಾಗ್ತದಲ್ಲ, ಮಾಂಸ ಚೆನ್ನಾಗಿ ಇಳಿದ್ಬಿಟ್ಟು. ದಪ್ಪ ಮೈ ನಂದೆಲ್ಲ ಆಗಿದ್ರೆ ಬೆನ್ನೇ ಅರ್ಧ ಹೋಗ್ಬಿಡ್ತಿದ್ದೆ ನಾವು, ಬಗ್ರೆ ಕಾಣೋಂಗೆ. ಅವರು ಒಳ್ಳೆ ಫ್ಯಾಟಿ ಇದ್ರು. ಅದರಿಂದಾಗಿ ಮಾಂಸ ಇದೆಲ್ಲ ಕಿತ್ತು, ಈ ತೊಡೆ ಇದೆಲ್ಲ ಹಿಂಗೆ ಈ ಕಾಲು ಕೊಟ್ಟದ್ರಲ್ಲಿ ಹಿಂಗೆ ತೂಗಿ ಹೋಗಿತ್ತು ಮಾಂಸ ಎಲ್ಲ. ಸೊ ಅಲ್ಲಿಂದ ಅದು ಕಬ್ಬಿನ ಗದ್ದೆ ನುಗ್ತು. ಇನ್ನೆಂತ ಮಾಡೋದು ಅಷ್ಟರಿಗೆ ಸುಮಾರು ಇದೆಲ್ಲ ಆಗಿ ಅವ್ರನ್ನೆಲ್ಲ ಕಳಿಸಿ ಆನೆ ಬರ್ಲಿಕ್ಕೆ ಹೇಳಿ ನೋಡೋಣ, ಆನೆ ಕೈಲಿ ಏನಾದ್ರು ಮುರಿಸ್ಬಿಟ್ಟು ಅವರಿಗೆ ಪರಿಹಾರ ಏನಾದ್ರು ಕೊಡುವ ಕಬ್ಬಿನ ಗದ್ದೆಯವರಿಗೆ. ಇನ್ನೇನು ಮಾಡ್ಲಿಕ್ಕೆ ಆಗೋದಿಲ್ಲ, ಇದರಲ್ಲಿ ನಮ್ಮ ಮೈ ಕೈಯೆಲ್ಲ ಹರಿದೋಗ್ತದೆ. ಇನ್ನು ಟೈಗರ್ ಇದು ಆಲ್ರೆಡಿ ಈಗ 2 ಜನಕ್ಕೆ ಗಾಯ ಮಾಡಿ ಆಯ್ತು, ನಾವು ಥರ್ಡ್ ವಿಕ್ಟಿಮ್ ಆಗಬೇಕಾಗ್ತದೆ. ಇದು ಸರಿಯಲ್ಲ, ನಾವು ಗೊತ್ತಿದ್ದು ಕನಸಲ್ಲಿ ಕಂಡ ಬಾವಿಯನ್ನು ಅಗಲು ಬಿದ್ದಂತೆ ಅಂತ ಈ ಗತಿ ಆಗ್ತದೆ ನಮ್ದು. ಸೊ what is right ಅದನ್ನು ನಾವು ಇನ್ನು ಪ್ರಪೋಸ್ ಮಾಡಲೇಬೇಕಾಗ್ತದೆ, ಇಲ್ಲ ಅಂದ್ರೆ ನಮ್ ತಪ್ಪಾಗ್ತದೆ. ಇಷ್ಟು ಗೊತ್ತಿದ್ದು ಮತ್ತೆ ಯಾಕೆ ನೀವು ಹಿಂಗೆ ಮಾಡಿದ್ರೆ ಅಂತ ತಿಳ್ಕೊಂಡ್ಬಿಡ್ತಾರೆ ನಂತರ. ಸೊ ಅಲ್ಲಿಂದ ಇದು ಮಾಡಿ ಕೊನೆಗೆ ಇವರ ಅಷ್ಟರವರೆಗೆ ಪೊಲೀಸ್ ವ್ಯಾನ್ ಎಲ್ಲ ಬಂತು. ಆ ಪೊಲೀಸ್ ವ್ಯಾನ್ ಬಂತು, ಅಲ್ಲಿ ಕೋವಿ ಕೊಡಿಲ್ಲಿ, ರೈಫಲ್ ಕೊಡಿಲ್ಲಿ ಅಂತೇಳಿ ಅಂತ ಆ ಸಿಟ್ಟಲ್ಲಿ ಅವನು ಬೈಸ್ಕೊಂಡ. ಇದರಲ್ಲಿ ನಾ ಇನ್ನು ಒಂದು ಕೈ ಇದರಲ್ಲಿ ರೈಫಲ್ ಹಾಕ್ಕೊಂಡೆ, ಇದರಲ್ಲಿ ಇನ್ನೊಬ್ಬನ ಕರ್ಕೊಂಡೆ, ಅವನು ಬೇರೆಯವನ್ನ, ದೇವಯ್ಯ ಅಂತ. ಅವನೀಗ ಕೈಲಿ ರೈಫಲ್ ಕೊಡಿಸಿದೆ. ರೈಫಲ್ ತಗೊಂಡು ಬಾ ನೋಡೋಣ, ಈಗ ಇಲ್ಲೇ ಎಲ್ಲಿ ಇಲ್ಲ, ಆ ಕಡೆ ಹೋಗೋಣ, ಹಂಗೆ ಕಬ್ಬಿನ ಗದ್ದದ ಆ ಕಡೆ ಅಂತ. ಕಬ್ಬಿನ ಗದ್ದದ ಆ ಕಡೆ ಹೋಗಿ ನೋಡ್ತೀವಿ, ಆ ಕಡೆ ಎಂಡ್ ಆದಲ್ಲಿ ದಿಬ್ಬ, ಹಿಂಗೆ ಒಂದು ದಿಬ್ಬ, ಆ ದಿಬ್ಬದವರೆಗೆ ಕಬ್ಬಿನ ಗದ್ದೆ ಇದೆ. ಆ ಕಡೆ ಜರಿ, ಇದು ಹಳೆ ತೋಡು, ಹಳೆ ಅಲ್ಲ ತೋಡು ಡ್ರೈ ಆಗಿಬಿಟ್ಟಿದೆ, ನೀರಿಲ್ಲ, ಬಟ್ ಕಾಡೆಲ್ಲ ಉಂಟು, ಬುಷಸ್ ಎಲ್ಲ. ಅಲ್ಲ ಎಲ್ಲಿಯಾದ್ರೂ ನಮ್ಮ ಅಲ್ಲಿದ್ದ ಓಡಿ ಬಂದು ಈಗ ಇದ್ರೊಳಗೆಲ್ಲಾದ್ರೂ ದಾಟಿ ಅಡಿಗೆ ಕೂತಿರ್ತದ ಹೆಂಗೆ ನೋಡ್ಕೋ, ನಾನು ನೀನು ಇಬ್ಬರಾಳು. ಅಲ್ಲಿಂದ ಹಿಂಗೆ ಹೋಗಿ ಸ್ವಲ್ಪ ಮುಂದಕ್ಕೆ ಹೋದಾಗ ಆ ಕಡೆ ಜನಕ್ಕೆ ಅಲ್ಲಿ ಆ ದಿಬ್ಬದ ಮೇಲೆ ಇರೋ ಜನಕ್ಕೆ ನಮ್ಮನ್ನ ಕಾಣೋದಿಲ್ಲ, ಈ ಕಬ್ಬಿನ ಗದ್ದೆ ಅಡ್ಡ ಇದರಲ್ಲಿ. ಸೊ ನಾವು ಟೋಟಲಿ ಇಬ್ಬರಳೆ ನಮ್ಮದೇ. ನಾನು ಅವನಿಗೆ ಹೇಳಿದೆ, ನೋಡಿಲ್ಲಿ ಇದು ಟ್ಯಾಂಕ್ ಆ ಆಪ್ರೇಷನ್ ಇಬ್ಬರು.
ಇಡೀ ಆಪರೇಷನ್ ಇಬ್ರು.
ಸೊ ನೋಡಿಲ್ಲಿ ಏನಿಲ್ಲ, ಇದು ಈಗ 2 ಜನನ ಕಚ್ಚಿದೆ. ಇನ್ನೀಗ ನಮಗೆ ಇಲ್ಲಿ ಒಡೆದು ಮಾಡಿ ಅದನ್ನು ಕೌಂಟ್ರಾಕ್ಟ್ ಮಾಡಲಿಕ್ಕೆ ಆ ಇಂಜೆಕ್ಷನ್ ಆ್ಯಕ್ಟ್ ಆಗುವವರೆಗೆ ಅದೇನೇನಾದ್ರೂ ಪುನಃ ಕಬ್ಬಿನಿಗೆ ಸಿರಂಜ್ ಬೀಳುವಾಗ ಕಬ್ಬಿನ ಗದ್ದೆಗೆ ನುಗ್ಗಿದ್ರೆ ಬಚಾವು, ನುಗ್ಗದಿದ್ರೆ ನಮ್ಮ ಮೇಲೆ ನೆಗೆದ್ರೆ ಇಬ್ಬರಲ್ಲಿ ಯಾರಾದರೂ ಒಬ್ಬರು ಹೋಗ್ತದೆ. ಕೊನೆಗೆ ಯಾರಾದರೂ ಒಂದು ಕ್ರಮ ತಗೊಳ್ಬೇಕು. ನಿನ್ನ ಮೇಲೆ ಯಾರಿಗಿದ್ರೆ ನಾನಂತೂ ಹೊಡಿಲೇಬೇಕು, ಅದಕ್ಕೆ ನೋ ಆಲ್ಟರ್ನೇಟಿವ್.
ಅದಕ್ಕೆ ಬೇರೆ ಇದೆ ಸರ್ ಮೆಡಿಸಿನ್, ಅದಕ್ಕೆ ಬೇರೆ.
ಹಾಂ, ಮೆಡಿಸಿನ್ ಬೇರೆ
ಅದೊಂದು 2 ml ಕೊಡೋದು ಸರ್ ಅದಕ್ಕೆಲ್ಲ.
ಅಲ್ಲ, ಅದು ಬಾಡಿ ವೆಯ್ಟ್ ಮೇಲೆ ನಾವು ಅಪ್ರಾಕ್ಸಿಮೇಟ್ ಮಾಡ್ತೀವಿ, ಅಂದಾಜು.
ಅದು ಪವರ್ ಇತ್ತಾ, ಪವರ್ಫುಲ್ ಇತ್ತಾ ಹುಲಿ? ಆ ಟೈಗರ್ ಪವರ್ಫುಲ್ ಇತ್ತಾ?
ಹಾಂ, ಪವರ್ಫುಲ್ ಇತ್ತು, ಹೆಣ್ಣು ಹುಲಿ ಪವರ್ಫುಲ್ ಇತ್ತು.
Female tiger.
ಹಾಂ, ಸೊ ಇದು ಮಾಡಿ ಇನ್ನು ಇಬ್ಬರಾಳು ಒಳಗೆದ್ದು ತೀರ್ಮಾನ ಮಾಡಿಕೊಂಡು ಇದರಲ್ಲಿ. ಇನ್ನು ಇದು ನೋಡಿ ಎರಡು ಜನ ಕಚ್ಚಾಗಿದೆ. ಇನ್ನು ಪುನಃ ಇದೀಗ ನಾವು ಆಟ ಆಡಿ ನಾವು ಕಚ್ಚಿಸ್ಕೊಳ್ಳೋದು ಬೇಡ, ಮೂರನೇ ವಿಕೆಟ್ ಆಗೋದು ಬೇಡ. ನಾವು ಇಲ್ಲಿ ಯಾರನ್ನ ಕಾಣೋದಿಲ್ಲ, ಈಗ ಯಾರೇ ಕಾಣೋದಿಲ್ಲ. ನಾನು ಆಚೆ ಕಡೆ ಹಳ್ಳ ನೋಡ್ಕೊಳ್ತೀನಿ, ನೀನು ಈಚೆ ಕಡೆ ನೋಡ್ಕೊ, ಕಬ್ಬಿನ ಗದ್ದೆ ಕಡೆ ನೋಡ್ಕೊ ಅಂಥೇಳಿ ಇಬ್ಬರಾಳು ಹಂಗೇ ಬಂದು ಆಚೆ ನೋಡ್ಕೊಂಡು ಈಚೆ ನೋಡ್ಕೊಂಡು ಬಂದು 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 ಇನ್ನೇನಿಲ್ಲ, ಒಂದು ಆ ಗೋಡೆ ಅಷ್ಟು ಇದೆ, ನಾವು ಕಬ್ಬಿನ ಗದ್ದೆದು ಆಚೆ ದಾಟಬೇಕು. ಆಚೆ ದಾಟ್ಬಿಟ್ರೆ ಊರಿನವ್ರಿಗೂ ಎಲ್ಲ ಕಾಣ್ತದೆ ನಮ್ಮನ್ನು. ಇದ್ರದ್ದು ಸದ್ಯ ಏನಿಲ್ಲ, ಒಂದಿಷ್ಟರ ಗ್ಯಾಪ್ನಲ್ಲಿ ಆ ಗೋಡೆದು ಇಷ್ಟು ಗ್ಯಾಪ್ನಲ್ಲಿ ಅಂತೇಳಿ ಸುಮ್ಮನೆ ಕೆಮ್ಮಿದೆ. ಕೆಮ್ಮಿ ಒಂದು ಎರಡು ಹೆಜ್ಜೆ ಮುಂದಕ್ಕೆ ಹಾಕಿದ್ದೀವಿ. ಹಾಕಿದಾಗ ಕಬ್ಬಿನ ಗದ್ದೆಯಿಂದ ಆಚೆ ದಾಟಿತು. ತಿರುಗಿ ನಮ್ಮನ್ನ ನೋಡಿದು ಪೊಸಿಷನ್ ನೆಗಿಲಿಕ್ಕೆ ರೈಟ್ ಅಂತ ಹೇಳುವಾಗ ಕಾಯಿಸಿದೆ ಕಾಯಿಸಿತು ನೆಟ್ಟಿಗೆ, ಏನು ಮಾಡೋಕ್ಕಾಗೋದಿಲ್ಲ. ನೆಟ್ಟಿ ಕೊಟ್ಟೆ ಒಂದೇ ಇದರಲ್ಲಿ ಹಟ್ಟಿದ್ದು. ಆಗ ನೋಡಿದೆ ನಾನು, ಒಂದು ಹೊಡೆತಕ್ಕೆ ಸ್ಟ್ರೈಟ್ ಆಗ್ಬಿಡ್ತು. ನನ್ನ ಯೋಚನೆಗೆ ಇದು ಮೇಲಿಂದ ಹಾರಿ ನಮ್ಮ ಮೇಲೆ ಬರೋದು ಕಾಣ್ತದೆ ತೆಲುಗು ಅಂತಕೊಂಡು ಇವನ್ನ ಒಂದು 20-25 ಅಡಿ ನನ್ನ ಲೈಫಲ್ಲಿ ಅದೇ ಫಸ್ಟ್ ಕಂಡಿದ್ದು.
ತುಂಬಾ ಹೈಟ್ ಆತ.
ಸ್ಟ್ರೈಟ್ ಒಟ್ಟಿಗಲು ಗುಂಡಿಗೆ ತಟ್ಟಿದಂಗೆ ನೆಟ್ಟಿಗೆ ಮೇಲೆ,
ಅದು ಫೀಮೇಲ್.
ಆ ಫಿಮೇಲ್ ಇದು ನೆಟ್ಟಿಗೆ ಒಟ್ಟಿಗೆ ಆಡ್ಬಿಡ್ತು. ಕೋವಿನ ರೈಫಲ್ ನಾನು ಗುಂಡು ತಪ್ಪಿ ಹೋಯ್ತು ಕಾಣ್ತದೆ ಅಂತ ನನ್ನ ಕ್ಯಾಲ್ಕುಲೇಷನ್. ಆ ಇದರಲ್ಲಿ ಗುಂಡು ತಪ್ಪಿ ಹೋಯ್ತು ಕಾಣ್ತದೆ, ಇಲ್ಲಾಂದ್ರೆ ಹಿಂಗೆ ಆರ್ತದ ಅಂತ ಹೇಳೋದು ಅಂತ. ಕೋವಿನ ಪುನಃ ರೈಫಲ್ ಬೇಗ ಪುನಃ ಕಾಕ್ ಮಾಡಿ ಪುನಃ ಹಿಡ್ಕೊಂಡ್ಬಿಟ್ಟಿದ್ದೀನಿ ನೋಡಿದ್ರೆ. ಬಟ್ ಇವ ಹೇಳ್ತಿದ್ದಾನೆ, ಇಲ್ಲ ಸರ್ ತಗಲಿದೆ, ಗುಂಡು ತಗಲಿದೆ. ಅವನಿಗೆ ಇದೆ ನಾನು ಏನ್ ಮಾಡಿದವನಲ್ಲ, ಈ ಏನು ನನ್ನ ಗುಂಡು ಟಿಗ್ಗ ಅಮ್ಕಿದಂಗೆ ಇದು ಸೈಟ್ ಆರ್ಬಿಡ್ತು. ನನಗೆ ಅದನ್ನ ಗೇಜ್ ಮಾಡ್ಲಿಕ್ಕೆ ಆಗಲಿಲ್ಲ, ರಕ್ತ ಹರಿದಾಗಲಿ ಇದಾಗಲಿ ಇದಾಗಲಿ. ಬಟ್ ಅವ ಕಂಡಿದ್ದಾನೆ, ನನ್ನ ಜೊತೆಲಿದ್ದವನು, ಇಲ್ಲ ಸರ್ ತಗಲಿದೆ ತಗಲಿದೆ, ಬಟ್ ಇನ್ನೇನು ಮೇಲೆ ಬರ್ತು ಆಡ್ತಾ ಉಂಟು ಅಂತ ಅದರಿಂದ ಮೇಲೆ ಹೋಗ್ಬೇಕು. ನಾನು ಹಂಗೆ ಇಟ್ಕೊಂಡು ಇದ್ದೆ ಇದರಲ್ಲಿ. ಪುನಃ ಹಂಗೆ ನೆಟ್ಟಿಗೆ ಕೆಳಗೆ ಬಂತು, ದಪ್ಪ ದಪ್ಪಂತ ಕೆಳಗೆ ಬೀಳ್ತು ನೆಟ್ಟಿಗೆ ಇದರಲ್ಲಿ ಸತ್ತು ಬೀಳ್ತು.
ಲಾಸ್ಟಿಗೆ ಕ್ಯಾಪ್ಚರ್ ಆಯ್ತು, ಏನ್ ಆಯ್ತು? Direct fire ಆರ್ಡರ್ ಬಂದಿರುತ್ತೆ ನಮ್ಗೆ, ಜೀವ ಹಾಕ್ಸ್ಕೊಳಕ್ಕೆ, ಜೀವ ಇದು ಮಾಡಕ್ಕೆ, ಲೈಫ್ ಸೇವಿಂಗ್.
ಯಾರ ಫೇರು ಆರ್ಡ್ರ್ ಗಿಡ್ರೆಲ್ಲ ಕೇಳ್ಕೊಂಡು. ಹೌದು, ಸೇವಿಂಗ್ ಅಷ್ಟೇ, there is no alternative. ಅದರಲ್ಲಿ ಹುಚ್ಚಾಟ ನಾವು ತೀರ್ಮಾನ ತಗೊಳಕ್ಕೆ ಆಗ್ತಿರ್ಲಿಲ್ಲ. ಯಾರಾದರೂ ಒಬ್ಬರು ಅವತ್ತು ಏನಾದರೂ ಒಂದು ಆಗಬೇಕಾಗಿತ್ತು, ಅದನ್ನು ಸಾಯಿಸಬೇಕಾಗಿತ್ತು. ಯಾರು ಒಬ್ಬನ ಎರಡು ಜನ ಅಟ್ಯಾಕ್ ಆಗಿತ್ತು. ಈ ರೇಂಜರ್ನ ನನ್ನ ಕಣ್ಣೆದುರೇ ಇದರಲ್ಲಿ. ಇನ್ನೀಗ ನಾವು ಇಬ್ಬರಾಳು ಹೋದವ್ರನ್ನಲ್ಲಿ ಯಾರಾದ್ರೂ ಒಬ್ಬರ ಮೇಲೆ ಅಂತೂ ನಮಗೀಗ ಫೈರ್ ಮಾಡಲಿಕ್ಕೆ ಒಂದು ಕಡ್ಡಿ ಸಿಕ್ಕಿದ್ರು ಅದು ಸರಿ ಡಿಫ್ಲೆಕ್ಟ್ ಆಗ್ತದೆ. ಕಬ್ಬಿನ ಗದ್ದೆಯಲ್ಲಿ it is not possible. ಅದನ್ನ ಹೊರಗೆ ತಗೊಂಡೇ ನಾವು ಹೊಡಿಬೇಕು. ಹೊರಗೆ ತಗೊಂಡು ಹೊಡೆದು ನಾವು ಅದನ್ನ ಕಾದು ಕೂತ್ಕೊಳ್ಳೋಕೆ ಆಗೋದಿಲ್ಲ, ಇದು ಮಾಡ್ಲಿಕ್ಕೆ ಆಗೋದಿಲ್ಲ. ವೆರಿ ಫಾಸ್ಟ್. ಆ ಸಿಟ್ಟು ಬಂದ ಟೈಮಿನಲ್ಲಿ ಒಂದು ಜಂಪ್ ಇಲ್ಲಿಂದ ಒಂದು ಹೊಡೆದ್ರೆ ಆ ಕಾಂಪೌಂಡ್ ಅದು ಆಚೆಗೆ ಹೋಗ್ತದೆ, ಒಂದು ಲೀಪ್.
ಈ ಕಾಂಪೌಂಡ್ ಆಚೆ ಹೋಗ್ತದೆ. ಸೀಯಿಂಗ್ is believing. ನಾವು ಕಣ್ಣಲ್ಲಿ ನೋಡಿದಾಗ ಮಾತ್ರ ಇದು ಅರ್ಥ ಆಗೋದು. ಇಲ್ಲಾಂದ್ರೆ ಕತೆಗಳು ಇದನ್ನ ಎಲ್ಲ ಎಕ್ಸ್ಪೀರಿಯನ್ಸ್ ಇಲ್ಲದ ಇವರು ಹೇಳಿದಂಗೆ ಕತೆಗಳನ್ನ ಕೇಳ್ಕೊಂಡು ಹೋದ್ರೆ ಏನಾಗೋದಿಲ್ಲ. ಇದೆಲ್ಲ ಪ್ರಾಕ್ಟಿಕಲಿ ನೋಡಿದ್ವು.
ಸರ್, ನಿಮ್ಮ ಎಕ್ಸ್ಪೀರಿಯನ್ಸ್ ಅಲ್ಲಿ ಎಲಿಫೆಂಟ್ ಸ್ವಲ್ಪ ರಿಸ್ಕಿನಾ, ಟೈಗರ್ ರಿಸ್ಕಿನಾ? ಕ್ಯಾಪ್ಚರ್ Tiger very
Tiger risky. ಹಾಂ, elephant ಏನು ನಮಗೆ ಜೋಕ್ ಭಯನೇ ಅಂತ, ಭಯ ಅಂತ ಹೇಳೋದು ದೇವ್ರು ಕೊಟ್ಟು ಇಲ್ಲ, ಭಯ ಅಂತ ಹೇಳೋದೇ ಇರಲಿಲ್ಲ ನಮಗೆ.
ಟೈಗರ್ ಯಾವ ಟೈಮಲ್ಲಿ ಅಟ್ಯಾಕ್ ಮಾಡ್ತಾರೆ?
ಹಾಂ.
ನೀವೊಂದು ಸ್ಟೋರಿ ಹೇಳಿದ್ರಲ್ಲ, ಅದೇ ದೊಡ್ಡದೊಂದು ಮರದ ಒಳಗಡೆ ಇತ್ತು ಅಂತ ಇದಾಗ್ಬಿಟ್ಟಿತ್ತು ಜಾಲ್ ಟ್ರ್ಯಾಪ್. ಅದು ಸೂಪರ್ ಆಯ್ತು ಸರ್.
ಆ ಜಾಟ್ರಪ್ಪ ಮಾಸ್ತಿ. ಹಾಂ, ಮಾಸ್ತಿ.
ಮಸ್ತಿ.